ಕನ್ನಡ ಸುದ್ದಿ ಸಂಚಯಕ್ಕೆ ಸ್ವಾಗತ ಇಂದಿನ ಪ್ರಮುಖ ಸುದ್ದಿಗಳು ಬೆಂಗಳೂರು ಸಮಾಜ ಸೇವಕ ಹಾಗೂ ಕಾಂಗ್ರೆಸ್ ಮುಖಂಡ ಡಾಕ್ಟರ್ ಸುರೇಶ್ ಗೌಡ ಅವರು ಆರ್ ಆರ್ ಗ್ರೂಪ್ಸ್ ಮತ್ತು ಆರ್ ಆರ್ ಟ್ರಸ್ಟ್ ಮೂಲಕ ಬಡವರ ಆರ್ಥಿಕತೆಗೆ ಬೆಂಬಲವಾಗಿ ಸುಮಾರು ಐವತ್ತೊಂದು ಬಡ ಕುಟುಂಬಗಳಿಗೆ ಗಣೇಶ ಮೂರ್ತಿಗಳನ್ನು ವಿತರಿಸಿದರು ಈ ಸಂದರ್ಭದಲ್ಲಿ ಯುವಕರಿಗೆ ಧನ ಸಹಾಯ ನೀಡಿ ಸಮಾಜಹಿತಕ್ಕಾಗಿ ಕಾರ್ಯನಿರ್ವಹಿಸುವಂತೆ ಕರೆ ನೀಡಿದರು ಎಲ್ಲರೂ ಒಂದಾಗಿದ್ದು ಗಲಾಟೆ ಮಾಡದೆ ಸಮಾಜದಲ್ಲಿ ಶಾಂತಿ ಕಾಪಾಡಬೇಕೆಂದು ಸಲಹೆ ನೀಡಿದರು ಹಾಗೆಯೇ ಪರಿಸರ ಸ್ನೇಹಿ ಇಕೋ ಫ್ರೆಂಡ್ಲಿ ವಿದ್ಯಾಗಣಪತಿಯನ್ನು ಬಳಕೆ ಮಾಡುವುದು ಅವಶ್ಯಕತೆ ಎಂದು ಪ್ರಚುರಪಡಿಸಿದರು

ಇಡೀ ಕರ್ನಾಟಕ ಜನ ನಾಡಿನ ಜನಗಳಿಗೆ ಎಲ್ಲರಿಗೂ ಗಣೇಶ ಗೌರಿ ಹಬ್ಬದ ಶುಭಾಶಯಗಳು ಆಮೇಲೆ ಇನ್ನೊಂದು ಏನು ಹೇಳ್ಬೇಕಂದ್ರೆ ಎಲ್ಲರೂ ಗಣೇಶ ಮಾಡ್ತೀರಾ ಖುಷಿಯಾಗಿ ಮಾಡಿರಿ ಜಗಳ ಮಾಡ್ಕೊಳೋದು ಅದೆಲ್ಲ ಮಾಡಿಕೊಡ್ರಿ ಫಸ್ಟ್ ಆಫ್ ಆಲ್ ಅದು ಆಮೇಲೆ ಡ್ರಿಂಕ್ಸ್ ಅದು ಇದು ಮಾಡ್ಕೊಂಡು ಡ್ಯಾನ್ಸ್ ಗಿನ್ಸ್ ಎಲ್ಲ ಆಡ್ಬೇಡ್ರಿ ಗಣೇಶನ ಹಬ್ಬ ಅಂದರೆ ಒಂದು ಫಸ್ಟ್ ಏನೇ ಪೂಜೆ ಮಾಡಬೇಕು ಗಣೇಶ ಪೂಜೆ ಮಾಡ್ತೀರಿ ಎಲ್ಲರೂ ನಮ್ಮವ್ರು ಯಾರು ಇವಾಗ ಇಷ್ಟು ಜನ ಎಲ್ಲರೂ ಒಟ್ಟಿಗೆ ಬಂದಿದ್ದೀರಾ ನಾಳೆ ಅವ್ರು ಗಣೇಶ್ನ ಕಡ್ದು ನೀವು ಹೋಗಿ ಅವ್ರ ಕಡ್ದು ನೀವು ಬನ್ನಿ ಇಷ್ಟೇ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಆಮೇಲೆ ಯಾರೂ ಜಗಳ ಆಡ್ಕೊಂಬಿಡ್ರಿ ಎಲ್ಲ ಒಂದೇ ಗಣೇಶ್ ನೀಡೋದು ಆಮೇಲೆ ಅವ್ರು ಹಂಗಿಟ್ರು ಹಿಂಗಿಟ್ರು ಅಂತ ಅನ್ನೋ ಭೇದ ಭಾವ ನೋಡಿ ಗೊತ್ತಾ ಮೊದಲು ನಾನು ಒಂದು ಟೈಮಲ್ಲಿ ಇದೇ ಥರ ನಾನು ಡೊನೇಷನ್ ಕೇಳೋಕೆ ಹೋಗ್ತಿದ್ದು ಆ ನೋವುಗಳು ನಾನು ಚೆನ್ನಾಗಿ ತುಂಬ ಅರಿವಾಗಿದೆ ಎಲ್ಲ ಕಡೆನೂ ಸುಮಾರು ಜನ ನಾನು ಹೇಳೋದಲ್ಲ ನನ್ನ ಒಂದು ಒಂದು ಇಂಟರ್ವ್ಯೂ ಅದೇ ಮಾತಾಡಿದ್ದೀನಿ ಗಣೇಶ ಹಬ್ಬ ಮಾಡಬೇಕು ತುಂಬ ಕಷ್ಟ ಆ ಹುತ್ತ ಎಲ್ಲ ಮಾಡ್ಬೇಕಂದ್ರೆ ಗೋನ್ಸಿಲಾ ತಂದು ಬಂಕ್ ಮಣ್ಣು ತಂದು ಮನೆಗಳೆಲ್ಲ ಒಡ್ಸ್ಕೊಂಡರೆ ಏನು ಎಲ್ಲಿ ಕೈಗಳು ಬಟ್ಟೆಗಳು ಗಲೀಜು ಮಾಡ್ಕೊಂಡ್ಬತ್ತಿ ಅವಾಗೆಲ್ಲ ಒಂದು ಸೋಪ್ ತೊಗೊಂಡಂಗೆ ಕಷ್ಟ ಇರೋದು ಇವಾಗೆಲ್ಲ ಬಿಡಿರಿ ಫೋನ್ ಮಾಡಿದ್ರೆ ಬಂದು ಟ್ರೆಕ್ಲಿಂಗ್ ಅವರಿದ್ದಾರೆ ಆ ರೀತಿ ಎಲ್ಲರೂ ಇವಾಗೆಲ್ಲ ಒಂದು ಮಾಡೋಣ ಗಣೇಶನ್ ಮಾಡ್ತಾಯಿದ್ರೆ ಅದು ನಂಗೆ ಉಳಿಸ್ಕೊಳ್ಳಿ ಆಮೇಲೆ ಮಣ್ಣಿನ ಗಣೇಶ್ ಯೂಸ್ ಮಾಡ್ರಿ ನಾನು ಮಣ್ಣಿನ ಯೂಸ್ ಯೂಸ್ಬೇಕು ಕಲರ್ ಸ್ವಲ್ಪ ಕಣ್ ಕಾಣಿಸ್ಲಿ ಅಂದ್ಬಿಟ್ಟು ಕಲರ್ಗಳದು ಒಂದು ಗಣೇಶನ ತಂದಿದ್ದೀನಿ ಆಮೇಲೆ ಎಲ್ಲರೂ ಮಣ್ಣಿನ ಗಣೇಶನೇ ಯೂಸ್ ಮಾಡಿ ಪಿ ಒ ಪಿ ಯೂಸ್ ಮಾಡಬೇಡಿ ಪರಿಸರ ಹಾಳು ಮಾಡಬೇಡಿ ನಾನು ಇಷ್ಟೇ ಕೇಳ್ಕೊಳೋದು ಎಷ್ಟು ಜನಕ್ಕೆ ಗಣೇಶ ಮೇಡಮ್ ನಾನು ಐವತ್ತೊಂದು ಗಣೇಶ ತಂದಿದ್ದೀನಿ ಸುಮಾರು ಜನ ಬರ್ತಾ ಇದ್ದಾರೆ ಗಣೇಶ ಇಲ್ಲಿ ಇಕ್ಕ ಜಾಗ ಕೊಡೋಕೆ ಇದಾಗ್ತೈತೆ ಅಂದ್ಬಿಟ್ಟು ಐವತ್ತೊಂದು ವರ್ಷ ವರ್ಷನೂ ತರಿಸ್ತಾ ಇದ್ದೀನಿ ಐವತ್ತೊಂದು ಗಣೇಶ ತಂದಿದ್ದೀನಿ ಸುಮಾರು ಜನಕ್ಕೆ ಇಲ್ಲಿ ಸುತ್ತಮುತ್ತ ಊರುಗಳಿರೋರಿಗೆ ಅವರಿಗೆಲ್ಲ ಇನ್ನೊಂದು ನಮ್ಮ ನಮ್ಮೂರವ್ರು ಗಣೇಶ ಇಡ್ತಾಯಿದ್ರು ಏ ನಿಮ್ಗೆ ಎಷ್ಟು ಬೇಕಪ್ಪ ಅಂದ್ರೆ ನಮ್ಮ ಹುಡುಗರು ನಮ್ಮ ಏನು ನಮ್ಮ ಸಂಘದ್ದು ಧನದಮ ಯುವಕ ಸಂಘದವ್ರು ಹೇಳಿದ್ರು ಇಲ್ಲ ಮಾಮ ಒಬ್ಬರು ಮಾಮ ಅಂತ ಒಬ್ರು ಗೌಡ್ರಿ ಅಂತಾರೆ ಇನ್ನೊಬ್ರು ಸುರೇಶ್ ಅಂತಾರೆ ಎಲ್ಲ ಇಲ್ಲ ವರ್ಗನವ್ರು ಬಂದಕ್ಕೆ ನೀವು ಕೊಡಿರಿ ನಮ್ಮ ಕೊಟ್ಟಿರೋದನ್ನು ಪರವಾಗಿಲ್ಲ ಅಂದ್ಬಿಟ್ಟು ಐದು ಸಾವಿರ ರೂಪಾಯಿ ಇಸ್ಕೊಂಡ್ರು ಇವತ್ತಿನ ದಿವಸ ನಂಗೆ ಅದೊಂದು ಖುಷಿ ನಮ್ಮ ಹುಡುಗರದು ಥಿಂಕ್ ಮಾಡಿ ಇಷ್ಟೆಲ್ಲ ನೋಡ್ಬಿಟ್ಟು ಈಗ ಮಾಡಿದಾಗ ನಾನು ಅವ್ರಿಗೆ ಹೇಳೋದು ನಾನು ಇರೋ ಗಂಟೆ ಮಾಡ್ತೀನಿ ನಾನು ಇಲ್ಲ ಆದಮೇಲೆ ಅದನ್ನ ನಡೆಸ್ಕೊಂಡು ಹೋಗಿ ಎಲ್ಲ ಬೇರೆಯವರು ಅಷ್ಟೇ ಅದನ್ನ ಮಾಡಿ ಅಂತ ಹೇಳ್ತೀನಿ ಮೇಡಮ್ ಈಗ ಒಂದು ನಿಮಿಷ ಈಗ ಎಲ್ಲರೂ ಹೇಳ್ತಾರೆ ಬಾವಿಗಳು ಕೆರೆಗಳೆಲ್ಲ ಎಲ್ಲ ಮುಚ್ಚೋಗ್ಬಿಟ್ಟಿದೆ ಈಗ ನಾನು ಪ್ಲಾನ್ ಮಾಡ್ತಾ ಇದ್ದೆ ಗಣೇಶ ಹಬ್ಬಗೆ ನಾನು ಒಂದು ಕಬ್ಬಿಣದ ಟ್ಯಾಂಕ್ ಮಾಡಿಸ್ಬಿಟ್ಟು ಇಡಬೇಕಂತಿದ್ದೀನಿ ಆಮೇಲೆ ಯಾರೇ ಅಧಿಕಾರಿಗಳೆಲ್ಲ ಬಂದಿರ್ತವೆ ಬಿ ಬಿ ಎಂ ಪಿ ಇರ್ಬೋದು ಈ ಕಡೆ ಮಿನಿಸ್ಟ್ರಿ ಇರ್ಬೋದು ಯಾರೇ ಇರ್ಬೋದು ಅವರು ಒಂದು ಒಂದು ಏರಿಯಾಗೆ ಗಣೇಶನಿಗೆ ಒಂದು ಸವಲತ್ತು ಮಾಡಿಕೊಡಬೇಕು ಗಣೇಶ ಬಿಡೋಕ್ಕೆ ಜಾಗನೇ ಇಲ್ಲ ಇಲ್ಲ ಎಲ್ಲೇನು ಎಲ್ಲ ಹಲ್ಸೂರ್ ಲೇಖಂತ ಇಲ್ಲಿಂದ ಹತ್ತು ಕಿಲೋಮೀಟರ್ ಹೋಗ್ಬೇಕು ಗೆ ಒಂದು ಗಾಡಿ ಪಂಚರ್ ಆಯ್ತು ಅಲ್ಲ ಅನುಭೋಗಿಸ್ತಾರೆ ನಮ್ಮ ಗಣೇಶ ಬೇಜಾಗ್ತದೆ ಇಂದು ಅದನ್ನು ದಯವಿಟ್ಟು ಎಲ್ಲರನ್ನು ನಾನು ಕೇಳ್ಕೊಳೋದು ಇಷ್ಟೇ ನಮ್ಮ ಕಳೆ ಕಡೆ ನಮ್ಮ ಕಾಂಗ್ರೆಸ್ ಸರ್ಕಾರ ಇವಾಗ ಇದೆ ಅವ್ರಿಗೂ ಹೇಳೋದಿಷ್ಟೇ ಎಲ್ಲಾರಿಗೊಂದು ಲೀಡರ್ಗಳಿಗೆ ನೀವು ದಯವಿಟ್ಟು ಒಂದೊಂದು ಏರಿಯಾಗೆ ಒಂದೊಂದು ಎಲ್ಲ ಲೀಡರ್ಗಳ್ ಎಲ್ಲರೂ ಖರ್ಚು ಮಾಡಬೇಕು ಅದು ಅಂತ ಒಬ್ಬರನ್ನ ಚೂಸ್ ಮಾಡಿಬಿಟ್ಟು ಅಬ್ಬ ಈ ಏರಿಯಾಗೆ ಗಣೇಶನ ಬಿಡಬೇಕು ಒಂದು ಟ್ಯಾಂಕರು ಟ್ಯಾಂಕ್ ಎಲ್ಲ ಒಂದು ಒಂದು ಐವತ್ತು ಸಾವಿರದಿಂದ ಒಂದು ಲಕ್ಷ ಆಗ್ತೈತೆ ಅದನ್ನೇನು ತಿರ್ಗಿ ಅವ್ರು ಹಾಗೆ ವರ್ಷಕ್ಕೆ ಮಾಡ್ಕೊಬೋದು ಅದನ್ನು ದಯವಿಟ್ಟು ಯಾರನ್ನ ಲೀಡರ್ ಗಳಿಗೆ ಹೇಳಿ ಇಡೀ ಕರ್ನಾಟಕದಾಗ ಎಲ್ಲಿ ಜಾಗ ಇಲ್ಲ ಗಣೇಶನ್ ಬಿಡೋಕ್ಕೆ ಅದನ್ನು ದಯವಿಟ್ಟು ಮಾಡಿಕೊಡಿ ಅಂತ ಕೇಳ್ತೀನಿ ನಮ್ಮೂರಲ್ಲೇ ನಾನು ಒಂದು ಮಾಡಿಸ್ಬೇಕು ಮಾಡಿಸ್ತಾ ಇದ್ದೀನಿ ಆಮೇಲೆ ನನ್ನನ್ನು ನೋಡ್ಕೊಂಡು ಸುಮಾರು ಜನ ಅದೇ ಮಾಡಿ ಗಣೇಶನ್ ಬಿಡಕ್ಕೆ ಜಾಗಳ ಇಲ್ಲ ದೊಡ್ಡವ್ರೆ ಹೇಳ್ತಾರೆ ಕೆರೆಗಳು ಮದ್ಲಿದ್ವು ಕೆರೆಗಳ ಬಿಡೆಯೇ ಇವಾಗ ಕೆರೆಗಳೆಲ್ಲ ಮುಚ್ಚೋಗ್ಬಿಟ್ಟು ಬಿಲ್ಡಿಂಗ್ ಆಗ್ಬಿಟ್ಟಿದೆ ನಿಮಗೂ ಗೊತ್ತಿದೆ ಆಮೇಲೆ ಇವಾಗ ಬಂದಿರೋ ಕಾನೂನು ಜಾಗಳಿದ್ರೇನು ಕಡಿಮೆ ಕಟ್ಟಬೇಕಂತಿದೆ ಎಲ್ಲಾ ಹೇಳ್ತಾರೆ ಗಣೇಶನ್ ಬಿಡಕ್ ಅಷ್ಟು ಜಾಗ ಮಾಡ್ಕೊಡಿ ಎಲ್ಲ ಹಳ್ಳಿಗಳ ಕಡೆ ಅಷ್ಟೇ ಊರುಗಳ ಕಡೆ ಅಷ್ಟೇ ಎಲ್ಲ ಮುಚ್ಚೋಗಿದೆ ಮತ್ತೊಂದು ವಿಷಯ ಡಿಜೆ ಎಲ್ಲ ಮಾಡ್ತಾ ಇದ್ದಾರೆ ಅಭಿಪ್ರಾಯ ಡಿ ಜೆ ಡಿ ಜೆ ಇರಬೇಕು ಕೆಲವು ಕಡೆ ಇರಬೇಕು ಇವಾಗ ಬೇರೆ ಬೇರೆ ಪಾರ್ಟಿ ಮಾಡಕ್ಕೆ ಅವ್ರಿಗೆ ಡಿ ಜೆ ಬೇಕಾ ಗಣೇಶನ್ ನಮ್ಮ ಸಂಸ್ಕೃತಿ ಗಣೇಶ ಅಂತ ಸ್ವಲ್ಪ ಸೌಂಡ್ ಇರ್ಬೇಕು ಇವಾಗ ಒಂದ್ ಮಂತ್ರ ಕೋಶ ಹೇಳಿದ್ರೆ ಅವ್ರಿಗೂ ಬಿಡೋಕೆ ಚಾನ್ಸ್ ಇರೋದು ಇಲ್ಲಿ ಡಿಜೆ ಅಂದ್ರೆ ಡಿಜೆ ಬೇಡ ಈ ಆ ಆತರ ಹಾಕೊಂಡು ಹೋದ್ರೆ ಒಳ್ಳೇದು ಅನ್ಸುತ್ತೆ ನನಗೆ ಗಣೇಶ ಹಬ್ಬಗೆಲ್ಲಾ ಯೂತ್ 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 ಗೆ ನನ್ನ ಅಣ್ಣ ತಮ್ಮಂದಿರು ನನ್ನ ಅಕ್ಕ ತಂಗಿರು ಎಲ್ಲರಿಗೂ ಹೇಳ್ತೀನಿ ಎಲ್ಲರೂ ಅನ್ನೋನೆಯಾಗ್ಬಿಡ್ರಿ ಗಣೇಶನ ಜಗಳ ಮಾಡ್ಕೊಂಬಿಡ್ರಿ ಇವತ್ತು ಇಷ್ಟು ಜನ ಬಂದಿದ್ದಾರೆ ಎಷ್ಟೋ ಜನ ಯಾರೋ ಗೊತ್ತಿಲ್ಲದಿರೋರೆಲ್ಲ ಇವತ್ತು ಗೊತ್ತಾಗಿದ್ದಾರೆ ನೋಡಿದಾಗ ಜಗಳ ಆಡಬೇಡಿ ಸೈಲೆಂಟ್ ಒನ್ ಬೈ ಒನ್ ಈ ಲೀಡ್ರ್ಗಳಿರ್ತಾರಲ್ಲ ಏನು ಮಾಡಿದ್ರೆ ಮುಂದೆ ಹೋಗೋದು ಬಿಟ್ಬಿಡಕ್ಕೆ ಲೀಡರ್ ಲೀಡ್ರ್ಗೆ ಹಿಂದೆ ಹೋಗ್ಬೇಕು ಹಿಂದೆ ಹೋದಾಗ ಜನಗಳು ಮುಂದೆ ಇದು ಮಾಡಿದ ಆಮೇಲೆ ಯಾರೂ ಅರ್ಥ ಮಾಡ್ಕೊಳಲ್ಲ ಈಗ ನಾನೇ ಇಲ್ಲಿ ಒಂದು ಫಂಕ್ಷನ್ ಮಾಡಿ ಏ ಇರಪ್ಪ ಇರಪ್ಪ ಅಂತಂದರೆ ಅವರು ಅದನ್ನು ನೆಕ್ಸ್ಟ್ ನೆಕ್ಸ್ಟ್ ಚೇಂಜಸ್ ಆಗ್ತೈತೆ ಗಣೇಶನ ಅದನ್ನೇ ಕೇಳ್ಕೊತೀನಿ ಯಾರಿಗೂ ತೊಂದರೆ ಮಾಡಬಿಡ ಗಣೇಶ ನಿನ್ನಗೋಸ ವರ್ಷಕ್ಕೆ ಬರ್ತೀಯ ಅಂದ್ಬಿಟ್ಟು ಸುಮಾರು ಖರ್ಚು ಮಾಡಿ ಹಬ್ಬ ಮಾಡ್ತಾರೆ ನಿನಗೆ ಅದನ್ನು ನೀನು ಎಲ್ಲರಿಗೂ ಗಣೇಶ ಸಪೋರ್ಟ್ ಮಾಡಿ ಅವ್ರಿಗೆಲ್ಲರೂ ಒಳ್ಳೆ ಆಶೀರ್ವಾದ ಕೊಟ್ಟು ಅವ್ರನ್ನ ಚೆನ್ನಾಗಿ ನೋಡ್ಕೊಂಡು ಅವರು ಅವ್ರ ಮನೆಗಳಿಗೆ ತಲ್ಪ್ಸಂಗೆ ಮಾಡಪ್ಪ ಅಂತ ಕೇಳ್ಕೊತೀನಿ ಈ ಟೈಮಲ್ಲಿ ಗಣೇಶ ಗಣೇಶ ಗೌರಿ ಹಬ್ಬದ ಶುಭಾಶಯಗಳು ಹಬ್ಬ ಅಂದ್ರೆ ಯುವಕರಿಗೆ ಎಷ್ಟು ಉತ್ಸಾಹ ಸಂತೋಷ ಖುಷಿ ಈ ಹಬ್ಬದ ವಾತಾವರಣ ಸೃಷ್ಟಿ ಮಾಡಿದ್ದಾರೆ ಸುರೇಶ್ ಗೌಡ್ರು ಅವ್ರ ಅವ್ರ ಕಾಲದಿಂದ ಅವ್ರ ತಂದೆ ಕಾಲದಿಂದ ನಿಸ್ವಾರ್ಥ ಸೇವೆಯಾಗಿ ಮಾಡ್ಕೊಂಡು ಬರ್ತಾ ಇದ್ದಾರೆ ಮತ್ತೆ ಯುವಕರಿಗೆ ತಿಳಿ ಹೇಳಿದ್ರು ಮೊಬೈಲ್ಗೆ ಅಡಿಕ್ಟ್ ಆಗಿಬಿಡ್ರಿ ವಿದ್ಯಾವಂತರಾಗ್ರಿ ವಿದ್ಯೆ ಮಾಡ್ರಿ ಮುಕ್ತಿಗೆ ದೇವ್ರು ಇರ್ಬೇಕು ಆಡಂಬರಕ್ಕೆ ದೇವ್ರ ಉತ್ಸವ ಮಾಡೋದಂಥದ್ದೆಲ್ಲ ಯಾವುದೇ ರೀತಿ ಪರಿಸರ ಹಾಳಾಗ್ದೇನೆ ಮನೆಯಲ್ಲಿ ಗುರು ಹಿರಿಯರಿಗೆ ಬೆಲೆ ಕೊಟ್ಟು ಸಮಾಜಮುಖಿ ಕಾರ್ಯಕ್ರಮಗಳು ಮಾಡ್ಕೊಂಡು ಹೋಗಿ ಯಾವತ್ತೂ ನಮ್ಮನ್ನ ದೇವ್ರಿಗೆ ಕೈ ಬಿಡೋದಿಲ್ಲ ಒಳ್ಳೆ ನಾವು ಯಾವತ್ತು ಸಹಕಾರ ಇದ್ದೇ ಇದ್ದಾರೆ ಅಂತ ಹೇಳಿದ್ದಾರೆ ನಾವು ಹೇಳೋದಷ್ಟೇ ಎಲ್ಲರಿಗೂ ಸಮಸ್ತ ಜನತೆಗೆ ಸ ಗಣೇಶ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ಒಳ್ಳೆಯದಾಗಲಿ ಸರ್ವೇ ಜನ ಸಿಕ್ಕಿನವರು ಕ್ಷೇತ್ರದ್ದು ಜಾರ್ ಸಾಹೇಬ್ ಇವತ್ತು ಹುಟ್ಟಿದ ಹಬ್ಬ ಖುಷಿ ಆಗ್ತದೆ ಸರ್ ವಿಷಯ ಹಬ್ಬಿ ಬರ್ಡೇ ನಾನು ನಿಮಗೆ ಫೋನ್ ಟ್ರೈ ಮಾಡ್ತಾ ಇದ್ದೀನಿ ಮಾಡ್ತೀನಿ ಇವತ್ತು ಸ್ವಲ್ಪ ಫಂಕ್ಷನಲ್ಲಿದ್ದೆ ನಿಮಗೆ ದೇವರು ಆರೋಗ್ಯ ಎಲ್ಲ ಕೊಟ್ಟು ಆಶೀರ್ವಾದ ಕೊಟ್ಟಿದ್ದಾರೆ ನೀವೆಲ್ಲ ಜನರ ಮುಖ್ಯ ಇನ್ನೂ ಕೆಲಸಗಳು ತುಂಬ ಮಾಡಬೇಕು ಸರ್ ಥ್ಯಾಂಕ್ ಯು